ಹಲೋ ಫ್ರೆಂಡ್ಸ್, ಬನ್ನಿ ನಾನು ಹೊಸ್ದಾಗಿ ಬಂದಿರುವಂತಹ ಲಾಂಗ್ ಸರಗಳ ಕಲೆಕ್ಷನ್ ತಂದೆ. ಫ್ರೆಂಡ್ಸ್, ಎಲ್ಲರೂ ಸಹ ಲಾಂಗ್ ಸರಗಳಲ್ಲಿ ತುಂಬಾ ವೆರೈಟಿ ಕೇಳ್ತಾ ಇದ್ರ. ವರಮಹಾಲಕ್ಷ್ಮಿಗೆ ಹೊಸ್ದಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಹೊಸ್ದಾಗಿ ಆಗಿರುವಂಥ ಆದ್ಯ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಡ್ತಾ ಇದ್ದಾರೆ. ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ಎರಡು ಸಾವಿರದೊಳಗೆ ಸಿಗ್ತಾ ಇರುವಂಥ ಎಲ್ಲ ಲಾಂಗ್ ಸರಗಳ ಸೆಟ್ಟ ನೋಡ್ಕೊಂಬನ್ನಿ. ಒಂದಾತನೊಂದು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಹರೀಶ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಸಿಗ್ತಾ ಇದೆ. ಮೂವತ್ತೆರಡು ಗ್ರಾಮ್ಗೆ ಕಂಪ್ಲೀಟ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಪರ್ಚೇಸ್ ಮಾಡಿ. ನೀವು ಚಿನ್ನದಲ್ಲಿ ತೊಗೊಳಕ್ಕಾಗಲ್ಲ ಅಂದರೆ ಬೆಳ್ಳಿಲೂ ಸಹ ಸಿಗ್ತಾ ಇದೆ. ಹದಿನೇಳು ಗ್ರಾಮಲ್ಲಿ ಸಹ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ಲಾಂಗ್ ಸರ ಬಂದು ಇಪ್ಪತ್ತೇಳು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ನೀವೇನಾದರೂ ತೊಗೊಳ್ತೀವಿ ಅಂದರೆ ಫುಲ್ ಅಡ್ರೆಸ್ಸು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಒಂದ್ಸಲ ಹೋಗಿ ಪರ್ಸೆಟ್ ಪರ್ಚೇಸ್ ಮಾಡಿ ವಿಸಿಟ್ ಕೊಡಿ. ಯಾಕಂದರೆ ಅಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ ಇರೋದ್ರಿಂದ ಸೊ ನೀವು ಸಿಲ್ವರಲ್ಲೂ ಪರ್ಚೇಸ್ ಮಾಡ್ಬೋದು, ಗೋಲ್ಡಲ್ಲೂ ಸಹ ಪರ್ಚೇಸ್ ಮಾಡ್ಬೋದು. ಅದಕ್ಕೆಲ್ಲ ಅನುಕೂಲವಾಗಿ ಸಿಗ್ತಾ ಇರುವಂಥ ಶಾಪ್ ಬಂದು ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಸಿಗುತ್ತೆ. ಅಂದರೆ ಯಶವಂತಪುರ ಮೇನ್ ರೋಡ್, ಲಕ್ಷ್ಮೀಪುರ ಮಾದನಾಯಕನಹಳ್ಳಿಯಲ್ಲಿ. ಸೊ ಆದ್ಯ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಶಾಪ್ ಓಪನ್ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ. ಲಾಂಗ್ ಸರ ಆಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಟೀಕ ಸರಗಳು ಎಲ್ಲನೂ ಸಹ ತುಂಬ ಆರ್ಟಿಫಿಷಿಯಲ್ ಆಗಿ ಸಿಗ್ತಾ ಇದ್ದಾವೆ. ತುಂಬ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ಕೂಡಲೇ ಹೋಗಿ ಒಂದು ಸತಿ ಪರ್ಚೇಸ್ ಮಾಡಿ. ನೀವು ಹೋಗೋಕ್ಕಾಗಲ್ಲ ಅಂದರೆ ಸೊ ಆನ್ಲೈನ್ ಮೂಲಕ ಸಹ ತರಿಸ್ಕೊಂಬಂದು ನೋಡಿ. ಬಂದು ಈ ಒಂದು ಲಾಂಗ್ ಸರನೂ ಸಹ ತುಂಬಾ ಚೆನ್ನಾಗಿದೆ. ಹರೀಶ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಈ ತೀರಾ ಬೇಕು ಅಂದರೆ ಲಾಂಗ್ ಸರ ನಾನು ಹೇಳ್ತಾ ಇದ್ದೀನಿ ನೋಡಿ. ಒಳ್ಳೆ ಶಾಪು ಅಂದರೆ ಆದ್ಯ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಒಂದು ಸಲ ವಿಸಿಟ್ ಕೊಡಿ. ಸೇಮ್ ಟು ಸೇಮ್ ಲಾಂಗ್ ಸರ ಸಿಗುತ್ತೆ, ಸೇಮ್ ಟು ಸೇಮ್ ನೆಕ್ಲೆಸ್ ಸಿಗುತ್ತೆ. ಹೋಗಿ ಶಾಪ್ಗೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ನ ಪರ್ಚೇಸ್ ಮಾಡಿ. ಹೊಸ ಹಬ್ಬಕ್ಕೆ ಹಾಕ್ಕೊಳ್ಳಿ ಹೊಸ ಹೊಸ ಐಟಮು.